ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ ಮಹೇಶ್. ನೀವು ನೋಡ್ತಾ ಇದ್ದೀರಾ SAVI nenapu mahesh YouTube channel. Friends, ಇವತ್ತು ನಿಮ್ಗೆ ಯಾವ ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ವಿಷಯ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿರ್ತಕ್ಕಂಥ ಒಂದು car poster design ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು Photoshop ಒಳಗೆ ಅನ್ನೋದನ್ನು ಇವತ್ತು ನಿಮಗೆ ಬಿಡಿ ಬಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ಮದುಮಕ್ಕಳ ಒಂದು ಹೆಸರು ಇರತಕ್ಕಂಥ ಒಂದು car poster design ಒಂದು ಪ್ರಿಂಟ್ ಯಾವ ರೀತಿ ತೆಗಿಬೇಕು, ಯಾವ ರೀತಿ ಡಿಸೈನ್ ಮಾಡ್ಕೋಬೇಕು Photoshop ಆಗಿ, ಸೈಜ್ ಎಷ್ಟು ತಗೋಬೇಕು, ರೆಸಲ್ಯೂಷನ್ ಎಷ್ಟು ತಗೋಬೇಕು, ಇವತ್ತು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ನಿಮಗೆ ಒದಗಿಸ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ ವಿಡಿಯೋ ನೋಡ್ತಿದ್ರು ಅವರೆಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೆಲ್ಲ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಆಲ್ ಅಂತ ಮಾಡಿಸಿ ಮತ್ತೆ ಅದನ್ನ ಕ್ಲಿಕ್ ಮಾಡ್ಕೊಂಬಿಡಿ. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ಗೆ, ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಡಿ ಬರುತ್ತೆ. ಈ ಮೂಲಕ ಹಲವಾರು ರೀತಿಯ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇನ್ನೇಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನೀಗ ಓಪನ್ ಮಾಡ್ಕೊಂಡಿದ್ದೀನಿ 7.0 Photoshop open ಮಾಡ್ಕೊಂಡಿದ್ದೀನಿ. ನಾನೀಗ ಹೇಳ್ಕೊಡ್ತಕ್ಕಂಥ ಒಂದು ಮೆಥಡ್ ಇದೆಯಲ್ಲ, ಇದು CS2, CS3, CS4 Photoshop ಒಂದು ಸಾಫ್ಟ್ವೇರಲ್ಲಿ ವರ್ಕ್ ಆಗುತ್ತೆ. ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಮೊದಲನೇದಾಗಿ ಏನು ಮಾಡ್ಕೋಬೇಕು ಅನ್ನೋ ಫೈಲಲ್ಲಿ ಬರಬೇಕಾಗುತ್ತೆ. ಫೈಲಲ್ಲಿ ಬಂದು ನೀವು ಅನ್ನ ಕ್ಲಿಕ್ ಮಾಡ್ಕೊಂಡು ಇವಾಗ ನಾನು ಪೇಜ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಇರ್ತಕ್ಕಂಥ ಒಂದು ಪೇಜ್ನ ಕ್ರಿಯೇಟ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಶಾರ್ಟ್ ಕಟ್ ಬೇಕಾಗುತ್ತಾ ಅಂತಂದರೆ ಕಂಟ್ರೋಲ್ ಎನ್ ಹೊಡಿತೀನಿ, Control N. Okay, Control N ನೋಡಿದ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ಸೆಟಪ್ ಪೇಜ್ ನಮಗೆ ಸಿಗುತ್ತೈತಿ. ಇಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಪೇಜ್ನ ನಾವಿಲ್ಲಿ ರೆಡಿ ಮಾಡ್ಕೋಬೇಕಾಗತ್ತೆ. car poster design ಮಾಡ್ಕೊಳ್ಳೋಕೆ ಬೇಕಾಗಿರ್ತಕ್ಕಂಥ ಒಂದು ಸೈಜ್ ಏನಂತಂದ್ರೆ 15-12 ಸೈಜಲ್ಲಿ ಬೇಕಾಗುತ್ತೆ. ಬಟ್ 15-12 ಸೈಜಲ್ಲಿ ನಾರ್ಮಲ್ ಆಗಿರ್ತಕ್ಕಂಥ ಒಂದು ಪ್ರಿಂಟರ್ ಆಪ್ಷನ್ ಒಂದು ಪ್ರಿಂಟರಲ್ಲಿ ಆ ಒಂದು ಸೈಜ್ ಲಭ್ಯ ಇರೋದಿಲ್ಲ ಪ್ರಿಂಟ್ ಹಾಕೋಕ್ಕೆ. ನಾವು ಏನು ಮಾಡ್ತೀವಿ ಅಂದರೆ A4 ಸೈಜಲ್ಲಿ ಹಾಕ್ಬೋಣ. ಇವಾಗ A4 ಸೈಜಲ್ಲಿ ನಾನು ತೊಗೊಂಡಿದ್ದೀನಿ. ಈ ರೀತಿಯಾಗಿರ್ತಕ್ಕಂಥ ಒಂದು A4 ಸೈಜಲ್ಲಿ ನಮಗೆ ಒಂದು ಪೇಜ್ ರೆಡಿ ಆಗಿದೆ. ಇಲ್ಲಿ ಬ್ಯಾಕ್ಗ್ರೌಂಡ್ ಏನಾದ್ರು ಕಲರ್ ಏನಾದ್ರು ಫಿಲ್ ಮಾಡ್ಕೋಬೇಕು ಅಂತಂದ್ರೆ ಯಾವ್ದಾದ್ರು ಒಂದು ಪೇಂಟ್ ಟೂಲ್ ಅನ್ನು ಕ್ಲಿಕ್ ಮಾಡ್ಕೊಂಡು ಈ ರೀತಿ ಕಲರ್ ಫಿಲ್ ಮಾಡ್ಕೋಬೋದು. ಇಲ್ಲ ಅಂತಂತಂದ್ರೆ ಇಲ್ಲಿ ಗ್ರೇಡಿಯಂಟ್ ಟೂಲ್ ಅಂತ ಇದನ್ನ ಕ್ಲಿಕ್ ಮಾಡ್ಕೊಂಡು ಈ ರೀತಿಯೂ ಮಾಡ್ಕೋಬೋದು. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಚೂಸ್ ಮಾಡ್ಕೊಂಡು ಈ ರೀತಿ ಏನೋ ಮಾಡ್ಕೋಬೋದು. ಸೊ ಇದನ್ನು ಬೇಡ ಇದನ್ನು ಬೇಡ ಅಂತಂದ್ರೆ ಯಾವ್ದಾದ್ರು ಒಂದು ಫೋಟೋ ಇದ್ರೊಳಗೆ ಆ್ಯಡ್ ಮಾಡೋಣ ಅಂತ. ಸೊ ಈ ಒಂದು ಪೇಜ್ನ ಇದ್ರೊಳಗೆ ಡ್ರ್ಯಾಗ್ ಡ್ರಾಪ್ ಮಾಡೋಣ ಈ ಒಂದು ಪೇಜ್ನ. ಓಕೆ, ನೋಡೋಣ ಇದ್ರೊಳಗೆ. ಓಕೆ, ಇಷ್ಟಿರಲಿ ಸಾಕು. ಇವಾಗ ಇದನ್ನ ಬ್ಲರ್ ಮಾಡೋಣ. ಫಿಲ್ಟರಲ್ಲಿ ಬಂದ್ಬಿಟ್ಟು ಬ್ಲರ್ನ ಕ್ಲಿಕ್ ಮಾಡ್ಕೊಂಡು ಮೂರನೇ ಆಪ್ಷನ್ಸು ಗೌಷನ್ ಬ್ಲರ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಪೂರ್ತಿ ಕಡೆ ತಗೊಂಬಂದ್ಬಿಡಿ, ಬ್ಲರ್ ಆಗುತ್ತೆ. ಸೊ ಬ್ಯಾಕ್ಗ್ರೌಂಡ್ ಲೇಯರು ಆಮೇಲೆ ಈ ಒಂದು ಲೇಯರ್ ಎರಡು ಟಿಕ್ ಮಾರ್ಕ್ ಮಾಡಿಕೊಂಡು ಕಂಟ್ರೋಲ್ ಹೊಡಿತೀನಿ. ಎರಡು ಲೇಯರ್ ಮರ್ಜ್ ಆದವು, ಇಲ್ಲಿ ಹೊಡ್ತಿರ್ಬೋದು. ಈ ಒಂದು ಎರಡು ಲೇಯರು ಮರ್ಜ್ ಆದವು. ಇದನ್ನ ಡಬಲ್ ಕ್ಲಿಕ್ ಮಾಡ್ಕೊತೀನಿ, ಅನ್ಲಾಕ್ ಆಗುತ್ತೆ ಈ ಒಂದು ಲೇಯರ್. ಸೊ ಇವಾಗ ಈ ಲೇಯರು ಈ ಥರ ಬಂದಿದೆ. ಗೂಗಲಲ್ಲಿ PNG ಒಂದಷ್ಟು ಪೇಜ್ಗಳು ಲಭ್ಯ ಸಿಗ್ತವೆ, ಅವನ್ನ ಸರ್ಚ್ ಮಾಡ್ಕೊಂಡ್ಬಿಟ್ಟು ಇದೇ ರೀತಿ ಇರ್ತಕ್ಕಂಥ ಒಂದು ಹಾರ್ಟ್ ಶೇಪಲ್ಲಿ ಇರ್ತಕ್ಕಂಥ ಒಂದು ಸಿಂಬಲ್ನ ಡೌನ್ಲೋಡ್ ಮಾಡ್ಕೋಬೋದು. ಗಣೇಶದ ಒಂದು ಫೋಟೋ ಡೌನ್ಲೋಡ್ ಮಾಡ್ಕೋಬೋದು, ಈ ಒಂದು ಫ್ಲವರ್ನ ಡೌನ್ಲೋಡ್ ಮಾಡ್ಕೋಬೋದು. PNG ಪೇಜಸ್ಗಳು ಲಭ್ಯ ಸಿಗ್ತವೆ. ಸೊ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನು ಬೇರೆ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಹಾರ್ಟ್ ಸಿಂಬಲ್ನ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ದೀನಿ. ಓಕೆ, ಗಣೇಶನ ಫೋಟೋ ಸಮೇತ ಇದರೊಳಗೆ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ದೀನಿ. ಓಕೆ, ಈ ಒಂದು ಹೂವಿದ್ದು, ಈ ಒಂದು ಹೂವಿನ ಸಮೇತ ಇದನ್ನ ಡ್ರಾಗ್ ಆ್ಯಂಡ್ ಡ್ರಾಪ್ ಮಾಡಿದ್ದೀನಿ. ಈ ಒಂದು ಹೂವನ್ನು ಇದರೊಳಗೆ ಡ್ರಾಗ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ದೀನಿ. ಸೊ ಎಲ್ಲವನ್ನು ತಗೊಂಡಿದ್ದೀನಿ. ಸ್ವಲ್ಪ ಚಿಕ್ಕ ಮಾಡ್ಕೊಳ್ಳೋಣ. ಎಂಟರ್, ಕಂಟ್ರೋಲ್ ಟಿ ಹೊಡೆದು ಸೆಲೆಕ್ಷನ್ ಮಾಡ್ಕೊಳ್ಳಿ. ಕಂಟ್ರೋಲ್ ಹಿಡ್ಕೊಂಡು ಜೆ. ಓಕೆ, ಕಂಟ್ರೋಲ್ ಹಿಡ್ಕೊಂಡು ಜೆ ಹೊಡೆದ್ರೆ ಈ ರೀತಿ ಇರ್ತಕ್ಕಂಥ ಒಂದು ಡೂಪ್ಲಿಕೇಟ್ ಲೇಯರ್ ಆಗಿ ಸಿಗುತ್ತೈತಿ. ಇಷ್ಟಾದ ನಂತರ ಟೆಕ್ಸ್ಟ್ ಬರೀಕೊಳ್ಳೋಣ. ಇವಾಗ ಟೆಕ್ಸ್ಟ್ನ ಟೂಲ್ನ ಕ್ಲಿಕ್ ಮಾಡ್ಕೊಂಡು ಇವಾಗ ನಾನು ಟೆಕ್ಸ್ಟ್ನ ಬರಿತಾ ಇದ್ದೀನಿ. ಕನ್ನಡ ಫಾಂಟ್ಸ್ನ ಸೆಲೆಕ್ಷನ್ ಮಾಡ್ಕೊಂಡು ಏಕ ಭಾಷೆನ ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ನುಡಿ ಸಾಫ್ಟ್ವೇರ್ನ ಇದು ಇನ್ಸ್ಟಾಲ್ ಮಾಡಿಕೊಂಡು ನಾನು ಇವಾಗ ಕನ್ನಡನ ಬರಿತಾ ಇದ್ದೀನಿ. ಇದು ನಾನು ಒಂದು ಸಬ್ಜೆಕ್ಟ್ನ ಒಂದು ನೇಮ್ನ ಇಟ್ಕೊಂಡು ಬರ್ತಾ ಇದ್ದೀನಿ. ನೀವು ನಿಮ್ಮ ಬಳಿ ಇರ್ತಕ್ಕಂಥ ಯಾವುದಾದ್ರೂ ಒಂದು ನೇಮ್ನ ನೀವು ಕೊಡಿ. ನಾನು ಬರೆದೀನಿ ಅಂತ ಕೇಸಿ ನೀವು ಸಮೇತ ನಾನು ಅಂತ ಬರೆಯೋಕ್ಕೆ ಹೋಗಬೇಡಿ, ಓಕೆನಾ? ಕಂಟ್ರೋಲ್ ಕನಕಸಿ ಜೆ ಹೊಡೀರಿ, ಆ ಒಂದು ಲೇಯರು ಡೂಪ್ಲಿಕೇಟ್ ಲೇಯರ್ ಆಗುತ್ತೆ. ಅದನ್ನ ತಗೊಂಬಂದು ಈ ಕಡೆ ಬಿಟ್ಬಿಡೋಣ. ಓಕೆ, ಸ್ವಲ್ಪ ಎಡಿಟ್ ಮಾಡ್ಕೊಳ್ಳೋಣ. ಟೆಕ್ಸ್ಟಿಗೆ ಕಲರ್ ಬೇಕಿತ್ತಂದರೆ F2 ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಗ್ರೇಡಿಯಂಟ್ ಓವರ್ಲೇ ಅಂತಿದ್ದಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ ನೀವು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಅಡ್ಜಸ್ಟ್ಮೆಂಟಿಂಗ್ ಆಗೋವರೆಗೆ ನೋಡೋಣ ಯಾವ ಒಂದು ಕಲರ್ ಬೇಕಾಗತ್ತೆ ನಿಮಗೆ ನೋಡೋಣ, ಸೆಟ್ ಆಗೋವರೆಗೆ. ಓಕೆ, ಇದು ಚೆನ್ನಾಗಿ ಬಂದಿದೆ. ಓಕೆ, ಇದರಲ್ಲಿ ಚೆನ್ನಾಗಿ ಬಂದಿದೆ. ಇಲ್ಲಿ ಓಕೆ ಮಾಡ್ಕೊತೀನಿ. ಇದನ್ನು ಸಮೇತಿಗೆ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡ್ಕೊಂಡು ನಾನು ಅನ್ನೋ ಲೇಯರ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡಿಕೊಂಡು ಇವಾಗ F2 click ಮಾಡಿಕೊಂಡು ಇಲ್ಲಿ ಓಕೆ ಗ್ರೇಡಿಯಂಟ್ ಓವರ್ಲೇ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ ನಾವು ಇಲ್ಲಿ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡು ಓಕೆ ಅನ್ನಿ. ಸೊ ಈ ರೀತಿ ಇರ್ತಕ್ಕಂಥ ಒಂದು ಕಲರು ರೆಡಿ ಆಗುತ್ತೆ. ಓಕೆ, ಸ್ವಲ್ಪ ಏನಾದ್ರು ಡಿಫ್ರೆಂಟ್ ಸ್ಮೂತಾಗಿ ನಮಗೆ ಟೆಕ್ಸ್ಟ್ ಕಾಣಬೇಕಾಗಿದೆ ಅನ್ನೋದಾದರೆ ಇಲ್ಲಿ ನೋಡೋಣ. ಇವಾಗ ನೋಡಿ, ಈ ಥರ ಡಿಫ್ರೆಂಟಾಗಿ ರಫ್ ಆಗಿ ಕಾಣ್ತಾ ಇದೆ. F2 click ಮಾಡಿಕೊಂಡು ಬೇವಲ್ ಆ್ಯಂಡ್ ಎಂಬೋಸ್ ಅಂತ ಇದೆಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನೋಡ್ತಿರ್ಬೋದು ಈ ರೀತಿ ಆಗಿರ್ತಕ್ಕಂಥ ಒಂದು ಸಾಫ್ಟ್ ಒಂದು ಟೆಕ್ಸ್ಟು ರೆಡಿ ಆಗುತ್ತೆ. ಸ್ಮೂತಲ್ಲಿ ಇರ್ತಕ್ಕಂಥ ಒಂದು ಟೆಕ್ಸ್ಟು ರೆಡಿ ಆಗುತ್ತೆ. ಇಲ್ಲಿ ಓಕೆ ಮಾಡ್ಕೊತೀನಿ. ಸೊ ಇದನ್ನು ಸಮೇತಿಗೆ ಮೂವ್ ಟೂಲ್ನ ಸೆಲೆಕ್ಷನ್ ಮಾಡ್ಕೊಳ್ಳಿ. ಈ ಲೇಯರ್ನ ಸೆಲೆಕ್ಷನ್ ಮಾಡ್ಕೊಂಡು F2 click ಮಾಡಿಕೊಂಡು ಬೇವಲ್ ಆ್ಯಂಡ್ ಎಂಬೋಸ್ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಿರ್ಬೋದು ಈ ರೀತಿಯಾಗಿರ್ತಕ್ಕಂಥ ಒಂದು ಸಾಫ್ಟ್ ಟೆಕ್ಸ್ಟು ರೆಡಿ ಆಗುತ್ತೆ. ಏನು ಸಬ್ಜೆಕ್ಟು ಮ್ಯಾಟ್ರ್, ಇದು ನಾನು ನೀನು ಆಯಿತು. ಯಾವ ಒಂದು ವಿಷಯ ಸಬ್ಜೆಕ್ಟ್ ಅನ್ನೋದಾದರೆ ಇಲ್ಲಿ ಬರೆಯೋಣ ಇವಾಗ ಶುಭ ವಿವಾಹ ಅಂತೇಳಿ. ಕಲರ್ ಏನಾದ್ರು ಚೇಂಜ್ ಮಾಡ್ಕೋಬೇಕು ಅನ್ನೋದಾದರೆ ಇಲ್ಲಿ ಮತ್ತೆ ಒಳ್ಳೆ ಸೇಫ್ ಗ್ರೇಡಿಯಂಟ್ ಓವರ್ಲಿ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನಿಮ್ಗೆ ಯಾವ ಕಲರ್ ಬೇಕಾಗುತ್ತೆ ಆ ಒಂದು ಕಲರ್ನ ಇಲ್ಲಿ ಚೂಸ್ ಮಾಡ್ಕೊಳ್ಳಿ.
ಓಕೆ, ಬೇವಲ್ ಆ್ಯಂಡ್ ಎಂಬೋಸ್ ಮತ್ತೆ ಒಳ್ಳೆ ಕ್ಲಿಕ್ ಮಾಡ್ಕೊಳ್ಳಿ, ಸೂಪರಾಗಿ ಬರ್ತೈತಿ. ಓಕೆ, ಸ್ಟ್ರೋಕ್ ಅನ್ನಿ, ವೈಟ್ ಕಲರ್ ಚೂಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಓಕೆ, ಇಷ್ಟಾಯಿತು. ಇಷ್ಟಾದ ನಂತರ ಇಲ್ಲಿ ಡೇಟ್ ಬೇಕಲ್ಲ, ಯಾವುದಾದ್ರೂ ಒಂದು ಡೇಟ್ ಬೇಕಾಗಿತ್ತು ಅಂತಂದರೆ ರೆಕ್ಟ್ಯಾಂಗಲ್ ಮಾರ್ಕೆಟ್ ಟೂಲ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಫಸ್ಟ್ ಆಪ್ಷನ್ಸ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಈ ಥರ ಸೆಲೆಕ್ಷನ್ ಮಾಡ್ಕೊಳ್ಳಿ. ಸೆಲೆಕ್ಷನ್ ಮಾಡ್ಕೊಂಡು ಇಲ್ಲಿ ನ್ಯೂ ಲೇಯರ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ನ ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡಿಕೊಂಡು ಗ್ರೇಡಿಯಂಟ್ ಟೂಲನ್ನು ಕ್ಲಿಕ್ ಮಾಡಿಕೊಂಡು ಪೇಂಟ್ ಬಕೆಟ್ ಟೂಲನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಪ್ರೆಸ್ ಮಾಡಿ. ಓಕೆ, ಕಂಟ್ರೋಲ್ ಡಿ ಹೊಡೀರಿ, ಡಿ ಸೆಲೆಕ್ಷನ್ ಆಗುತ್ತೆ. ಓಕೆ, ಈ ರೀತಿಯಾಗಿರ್ತಕ್ಕಂಥ ಒಂದು ಪೇಜ್ ನಮಗೆ ಇಲ್ಲಿ ಸಿಗ್ತೈತಿ, ಒಂದು ಲೇಯರು ಸಿಗ್ತೈತಿ. ಇದನ್ನ ಸ್ವಲ್ಪ ಬ್ಲರ್ ಮಾಡೋಣ. ಫಿಲ್ಟರಲ್ಲಿ ಬಂದ್ಬಿಟ್ಟು ಬ್ಲರನ್ನು ಕ್ಲಿಕ್ ಮಾಡಿಕೊಂಡು ಮೋಷನ್ ಬ್ಲರ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಆ್ಯಂಗಲ್ಸ್ ಇದೆಯಲ್ಲ 120 ಕೊಡಿರಿ, 120 ಕೊಡಿರಿ. ಓಕೆ, ಆಮೇಲೆ ಡಿಸ್ಟೆನ್ಸ್ ಇದೆಯಲ್ಲ ಇಲ್ಲಿ ಒಂದು 33 ಕೊಡಿರಿ. ಓಕೆ, ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಬ್ಲರ್ ಆಗಿರ್ತಕ್ಕಂಥ ಒಂದು ಇದು ಸಿಗ್ತೈತಿ. ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಇರ್ತಕ್ಕಂಥ ಒಂದು ಬ್ಲರ್ ಆಗಿರ್ತಕ್ಕಂಥ ಒಂದು ಲೇಯರ್ ನಮಗೆ ಸಿಗ್ತೈತಿ. ನೆಕ್ಸ್ಟ್ ಏನು ಬರೆಯೋಣ, ಡೇಟ್ ಬರೆಯೋಣ. ಇವತ್ತಿನ ಡೇಟ್ ಹಾಕೋಣ. ಇವಾಗ ಇವತ್ತಿನ ಡೇಟ್ ಏನಿದೆ, 18 ಇದೆ. ಓಕೆ, ಆ ಕಲರ್ ಈ ಕಲರು ಒಂದೇ ಆಯಿತು ಅಂತ ಅನ್ನೋದಾದರೆ ಫಿಲ್ಟರಲ್ಲಿ ಬಂದ್ಬಿಟ್ಟು ಲೇಯರಲ್ಲಿ ಬಂದ್ಬಿಟ್ಟು ಲೇಯರ್ ಸ್ಟೈಲ್ ಅಂತ ಇದನ್ನ ಕ್ಲಿಕ್ ಮಾಡ್ಕೊಂಡು ಬ್ಲೆಂಡಿಂಗ್ ಆಪ್ಷನ್ಸ್ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಕಲರ್ ಓವರ್ಲಿ ಅಂತ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಕಲರ್ ನಾವಿಲ್ಲಿ ಚೂಸ್ ಮಾಡ್ಕೊಳ್ಳಿ. ಓಕೆ, ನಾನು ವೈಟ್ ಕಲರ್ ಚೂಸ್ ಮಾಡ್ಕೊಂಡಿದ್ದೀನಿ. ಕಂಟ್ರೋಲ್ ಟಿ ಹೊಡೆದು ಸೈಜನ್ನ ಸ್ವಲ್ಪ ಚಿಕ್ಕದು ಮಾಡ್ಕೊಳ್ಳೋಣ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಡಿಸೈನ್ ಚೆನ್ನಾಗಿ ಮೂಡಿ ಬಂದಿದೆ. ಇದನ್ನು ಸೇವ್ ಮಾಡೋದು ಹೇಗೆ ಅನ್ನೋದು ಸೇವ್ ಆ್ಯಸ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ನೀವು ಬೇಕಾಗಿರ್ತಕ್ಕಂಥ ಒಂದು ನಾನು ಡೆಸ್ಕ್ಟಾಪ್ ಮೇಲೆ ಸೆಲೆಕ್ಷನ್ ಮಾಡ್ಕೊತಾ ಇದ್ದೀನಿ JPGಯಲ್ಲಿ. Okay, save. Okay okay guys, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.